ನಗರನ್ ಪೊರ್ಲು ದಿಂಜಾವುನ ದಿಸೆಟ್ ಬೊಕ ಇಲ್ಲದಕುಲು ಬಚ್ಚೆಲ್ ದೆಪ್ಪೆರೆಗ್ ಉದ್ಯಾನವನ ಮಲ್ಪುವೆರ್. ಜನಕ್ಲೆಗ್ ಇಂಚಿನ ಜಾಗೆಗ್ ಬನ್ನಗ ಮನಸ್ಸುಗ್ ನೆಮ್ಮದಿ ತಿಕ್ಕುಂಡು. ಆಂಡ ಪುತ್ತೂರುದ ನೆಲ್ಲಿಕಟ್ಟೆಡ್ ನಿರ್ಮಾಣ ಮಲ್ತಿನ ಉದ್ಯಾನವನಗ್ ಪೋಯೆರೆಗ್ಲ ಆವಂದಿನ ಪರಿಸ್ಥಿತಿ ಎದುರಾತುಂಡು. ಒಂಜಿ ಕಾಲೊಡು ಜಗಮಗಿಸವೊಂದಿತ್ತಿನ ಜಾಗ ಇತ್ತೆ ನರಮಾನಿ ಪೋವಂದಿಲೆಕ ಆತುಂಡು. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಬೊಕ್ಕ ರೈಲ್ವೆ ನಿಲ್ದಾಣದ ಸಾದಿದ ಬರಿಟೆ ಇಪ್ಪುನ ನೆಲ್ಲಿಕಟ್ಟೆ ವಾರ್ಡ್ಗ್ ಬೂರುನ ಉದ್ಯಾನವನ ಬಲ್ಲೆ ದಿಂಜಿದ್ ಪೋತುಂಡು. ಪ್ರತಿ ವರ್ಷಲ ಲಕ್ಷಗಟ್ಲೆ ಖರ್ಚು ಮಲ್ತುದು ಕ್ಲೀನ್ ಮಲ್ಪಾವೆರ್, ಆಂಡ ಒವ್ಲ ತೋಜೊಂದಿಜ್ಜಿ. ಅವು ಅತ್ತಂದೆ ಪರ್ಪಿನಕುಲು ಮೂಲು ಬತ್ತುದು ಪರ್ದ್ ಬಿಯರ್ದ ಕುಪ್ಪಿ ಪೂರ ದಕ್ಕುದು ರಾಶಿ ಬೂರ್ದುಂಡು. ಜೋಕುಲು ಹಿರಿಯಕ್ಲು ಈ ಜಾಗೆಗ್ ಬರಂದಿಲೆಕ ಆತುಂಡು. ಈ ಬಗೆಟ್ ಏತೋ ಸರ್ತಿ ಅಧಿಕಾರಿಲೆಗ್ ಮನವಿ ಕೊರ್ಂಡಲ ಪ್ರಯೋಜನ ಆತಿಜಿ. ಆಯಿನಾತ್ ಬೇಗಡು ಈ ಬಗೆಟ್ ಗಮನ ಕೊರ್ಂಡ ಎಡ್ಡೆ ಇತ್ತುಂಡು ಪಂಡುದು ಜನಕುಲು ಪಾತೆರೊಂದುಲ್ಲೆರ್.
ಈಗಾಗಲೇ ತಮ್ಮ ಗಮನಕ್ಕೆ ಬಂದಿದೆ, ನಮ್ಮ ನೆಲ್ಲಿಕಟ್ಟೆಯ ಈ ಒಂದು ಪಾರ್ಕ್ ಯಾವ ರೀತಿಯಲ್ಲಿ ಅವ್ಯವಸ್ಥೆಯಲ್ಲಿದೆ ಅಂತೇಳಿ ತಮಗೆಲ್ರಿಗೂ ಈಗ ನೀವೇ ಈಗ ನೋಡಿದ್ದೀರಿ. ಇದಕ್ಕೆ ವರ್ಷಂ ಪ್ರತಿ ನನಗೆ ಗೊತ್ತಿದ್ದ ಲೆಕ್ಕದಲ್ಲಿ ಒಂದು ಮೂರರಿಂದ ಒಂದು ನಾಲ್ಕು ಲಕ್ಷ ರೂಪಾಯಿ ಅಭಿವೃದ್ಧಿಗೆ ಅಂತೇಳಿ ಅದು ನಗರಸಭೆಯಿಂದ ಸ್ಯಾಂಕ್ಷನ್ ಆಗ್ತದೆ. ಆದರೆ ಇಲ್ಲಿ ಆಗುವಂಥದ್ದು ಬೇರೆ. ಮೊದಲಿದ್ದಂಥ ಇಂಟರ್ಲಾಕನ್ನು ತೆಗೆದು ಹೊಸ ಹೊಸತಾದ ಕಲರ್ ಕಲರ್ನ ಇಂಟರ್ಲಾಕನ್ನು ಹಾಕಿ ಇದು ನಮ್ಮ ಜನರಿಗೆ ಇವರೊಂದು ಮೋಸ ಮಾಡುವಂಥ ರೀತಿಯಲ್ಲಿ ಅದಕ್ಕೆ ಹುಲ್ಲು ಹಾಕುವಂಥದ್ದು ಎಲ್ಲ ಹಾಕಿ ಒಮ್ಮೆಗೆ ಅದನ್ನು ಚಂದ ಈಗ ಹೆಣ್ಮಗಳಿಗೆ ಈಗ ಮದುಮಗಳಿಗೆ ಹೇಗೆ ಅಲಂಕಾರ ಮಾಡಿ ಸುಂದರಗೊಳಿಸ್ತಾರೆ ಅದೇ ರೀತಿಯಲ್ಲಿ ಈ ಪಾರ್ಕನ್ನು ಒಂದು ಒಂದು ತಿಂಗಳ ಮಟ್ಟಿಗೆ ಸುಂದರಗೊಳಿಸಿ ಅದಾದ ನಂತರ ಯಾರೂ ಕೂಡ ಇದರ ಬಗ್ಗೆ ಗಮನ ಹರಿಸದಿರುವಂಥದ್ದು. ಇದರ ಒಳಗೆ ನೋಡಿ, ಇದು ಒಂದು ಈ ಪಾರ್ಕ್ ಕುಡುಕರ ತಾಣಾಗಿದೆ. ಅಲ್ಲಿ ಎಷ್ಟು ಮದ್ಯಪಾನದ ಬಾಟ್ಲಿಗಳಿದೆ ಅಂತ ತಾವುಗಳು ನೋಡಿದ್ದೀರಿ. ಹಾಗಾದರೆ ಇದನ್ನು ಕೇಳೋರು ಯಾರು ಇಲ್ವಾ ಅಂತ ನಾನು ಕೇಳುದು. ಇದರ ಬಗ್ಗೆ ನೋಡಿ ಯಾವ ರಾಜಕೀಯದವರು ಕೂಡ ಮಾತಾಡೋದಿಲ್ಲ. ರಾ ಅಧಿಕಾರಿಗಳ ಗಮನಕ್ಕೂ ತಂದರೂ ಕೂಡ ಯಾರೂ ಕೂಡ ಇದರ ಬಗ್ಗೆ ಗಂಭೀರವಾಗಿ ಯಾರೂ ಕೂಡ ಅದರ ಬಗ್ಗೆ ತಗೊಳ್ಳುವುದಿಲ್ಲ. ಇಂಥದ್ದನ್ನೆಲ್ಲ ನಾವು ನೋಡುವಾಗ ಇದು ಎಂಥ ಅವಸ್ಥೆ, ನಾವು ಕಟ್ಟಿದ ತೆರಿಗೆ ಹಣದಿಂದ ಇವರು ಈ ಖರ್ಚು ಮಾಡುವಂಥದ್ದು ಇಲ್ಲಿ ದುರುಪಯೋಗ ಆಗ್ತಾ ಉಂಟು. ಇದನ್ನು ಕೇಳುವವರು ಹಾಗಾದರೆ ಯಾರು ಇಲ್ವಾ? ಇವರ ವಿರುದ್ಧ ಯಾರು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾರ, ಇವರ ವಿರುದ್ಧ ಮೇಲಾಧಿಕಾರಿಗಳು ಕಠಿಣ ಕ್ರಮ ತಗೊಳ್ಬೇಕು ಅಂತೇಳಿ ಈ ನಮ್ಮ ನೆಲ್ಲಿಕಟ್ಟೆಯ ನಾಗರಿಕ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಿದ್ದೇನೆ.